Hello hi guys, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರು ಯಾವ ರೀತಿ ಬಟ್ಟೆಗಳನ್ನು ಹಾಕಬೇಕು, ಯಾವ ರೀತಿ ಬಟ್ಟೆಗಳನ್ನು ಹಾಕಬಾರ್ದು, ಮತ್ತು ಅದರಿಂದ ತೊಂದರೆಗಳು ಏನಾಗುತ್ತೆ, ನಮಗೆ ತೊಂದರೆ ನಾವು ಯಾಕೆ ಹಾಕ್ಬಾರ್ದು ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಫುಲ್ ವಾಚ್ ಮಾಡಿ, ಫುಲ್ ವಿಡಿಯೋ ನೋಡಿ. ಹೊಸಬ್ರು ಯಾರಾದರೂ ಇದ್ದರೆ ನಮ್ಮ ಚಾನಲ್ಗೆ ಕನೆಕ್ಟ್ ಆಗಿ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ದಯವಿಟ್ಟು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಪೂರ್ತಿ ವಿಡಿಯೋ ವಾಚ್ ಮಾಡಿ, ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ನಿಮಗೆ ಏನಾದರೂ ಅರ್ಥ ಆಗಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋ ನೋಡಬೇಕು. ಹಂಗಂದರೆ ನಿಮಗೆ ಪ್ರತಿಯೊಂದನ್ನು ಅರ್ಥ ಆಗುತ್ತಾ ಹೋಗುತ್ತೆ. ಇಲ್ಲಾಂದರೆ ನಿಮಗೆ ಅರ್ಧಂಬರ್ಧ ನೋಡಿದರೆ ಏನೂ ಅರ್ಥ ಆಗಲ್ಲ. ದಯವಿಟ್ಟು ಕೇಳ್ಕೊಳ್ಳೋದಿಷ್ಟೇ, ಪೂರ್ತಿ ವಿಡಿಯೋನ ವಾಚ್ ಮಾಡಿ. ಹಿಂದಿನ ವೀಡಿಯೋಗಳನ್ನು ಎಲ್ಲರೂ ಹಾಕಿದ್ದೀನಿ ನೋಡಿ, ಅದನ್ನು ನೋಡಿ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಯಾವ ರೀತಿ ನಾವು ಬಟ್ಟೆಗಳನ್ನು ಹಾಕಬೇಕು, ಯಾವ ರೀತಿ ಬಟ್ಟೆಗಳನ್ನು ಹಾಕಬಾರ್ದು ಅಂತಂದೇಳಿ. ಬಟ್ಟೆಗಳು ಅಂದರೆ ಯಾವ ಥರ ಬಟ್ಟೆಗಳಿರ್ತವೆ, ನಾವು ಯಾವ ಥರ ಬಟ್ಟೆಗಳನ್ನು ಹಾಕಬೇಕು, ನಮಗೇನು ತೊಂದರೆ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಒಂದು ಪ್ರೆಗ್ನೆಂಟ್ ಆಗಿಂದೆ ಮೊದಲ 3 ತಿಂಗಳು, ಒಂದು 4 ತಿಂಗಳ ತನಕ ಅಷ್ಟೇ ಏನು ಹೊಟ್ಟೆ ಏನು ಕಾಣಲ್ಲ. ಆ ಟೈಮ್ನಲ್ಲಿ ನಮಗೇನು ಅನ್ಸೋದೇನಿಲ್ಲ. ಆವಾಗ ಹಾಕಬೇಕು ಹಾಕ್ಬಾರ್ದು ಅನ್ನೋದು ತಲೆಗೂ ಬರಲ್ಲ. ಆಮೇಲೆ ಅದು ಹೊಟ್ಟೆ ಬರ್ತಾ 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 ಸ್ವಲ್ಪ ಫಿಟ್ನೆಸ್ ಬಟ್ಟೆಗಳನ್ನು ಹಾಕಿದರೆ ತೊಂದರೆ ಆಗ್ತಾ ಬರುತ್ತೆ ನಮಗೆ, ಅಪ್ಪ ಅನ್ನೋ ಇದು ಬರುತ್ತೆ. ಆ ಟೈಮ್ನಲ್ಲಿ ನಾವು ಸ್ವಲ್ಪ ಲೂಸ್ ಆಗಿರೋ ಬಟ್ಟೆಗಳನ್ನು ಅಥವಾ ನೈಟಿ ಆಗಿರ್ಬೋದು, ಈಗೆಲ್ಲ ಬಂದಿದ್ದಾವೆ ಫುಲ್ಲು ಲೂಸ್ ಲೂಸಾದ ಬಟ್ಟೆಗಳು ಪ್ರೆಗ್ನೆಂಟ್ ಇರೋರಿಗೆ ಅಂತಲೇ ಬಂದಿದ್ದಾವೆ. ಹಾಗೆ ಎಲಾಸ್ಟಿಕ್ ಬಟ್ಟೆಗಳನ್ನು ಖಂಡಿತ ಹಾಕಬೇಡಿ, ಯಾಕಂದರೆ ತೊಂದರೆ ಆಗುತ್ತೆ. ಅದರಿಂದ ಎಲಾಸ್ಟಿಕ್ ಇರುತ್ತೆ, ಅದು ಹೊಟ್ಟೆಗೆ ಫುಲ್ ಬಿಗಿ ಹಿಡಿಯೋದ್ರಿಂದ ಲೆಗಿನ್ಸ್ ಪ್ಯಾಂಟು ಈ ಥರ ಎಲಾಸ್ಟಿಕ್ ಬಟ್ಟೆಗಳು ಯಾವುದೇ ಇದ್ದರೂ ಕೂಡ ಹಾಕಬೇಡಿ ದಯವಿಟ್ಟು. ಕಸಿ ಇರ್ತಾವಲ್ಲ ಪ್ಯಾಂಟ್ಗಳನ್ನು ಅವನ್ನ ಹಾಕಿ, ಟಾಪುಗಳು ಸ್ವಲ್ಪ ಲೂಸಾಗಿ ಇರಲಿ, ಆ ಥರ ಬಟ್ಟೆಗಳನ್ನು ಹಾಕಿ. ಅದರಿಂದ ತೊಂದರೆ ಏನಪ್ಪ ಅಂದರೆ ಮಗುಗೆ ಉಸಿರುಗಟ್ಟೋ ಥರ ಆಗುತ್ತೆ. ಅದಕ್ಕೋಸ್ಕರ ಅಂಥ ಬಟ್ಟೆಗಳನ್ನು ಹಾಕಬಾರ್ದು ಅಂತ ಹೇಳ್ತಾರೆ. ಡಾಕ್ಟ್ರು ಕೂಡ ಹಾಗೇ ಹೇಳೋದು. ನೀವು ಬೇಕಾದ್ರೆ ಕೇಳಿರ್ಬೋದು. ನಮಗೆ ಒಂದು ಸಲ ಏನೋ ನಾನು ಹಾಕಿದ್ದೆ, ಅವಾಗ ಆಶಾ ಕಾರ್ಯಕರ್ತರೇ ನಮಗೆ ಹೇಳಿದರು, ಈ ಥರ ಬಟ್ಟೆಗಳನ್ನು ಹಾಕ್ಬಾರ್ದಮ್ಮ, ಈ ಥರ ಬಟ್ಟೆಗಳನ್ನು ಹಾಕಬೇಕು ಅಂತಂದೇಳಿ ಅವರೇ ಹೇಳಿದರು. ಗೌರ್ಮೆಂಟ್ ಹಾಸ್ಪಿಟ್ಲೆಲ್ಲ ಆಯಿತು, ಎಲ್ಲ ಆಯಿತು ಹೇಳ್ತಾರೆ. ಕೆಲವ್ರು ಹೇಳ್ತಾರೆ, ಇನ್ನು ಕೆಲವರು ಹೇಳ್ತಾರೋ ಇಲ್ಲ ನನಗೂ ಗೊತ್ತಿಲ್ಲ, ನನಗಂತೂ ಹೇಳಿದರು. ಅದಕ್ಕೋಸ್ಕರ ನಾನು ನಿಮಗೆ ಈ ವಿಡಿಯೋನ ಇದನ್ನು ನಾನು ನಿಮಗೆ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ದಯವಿಟ್ಟು ಅದರಿಂದ ತೊಂದರೆಗಳು ಜಾಸ್ತಿ. ಎಲ್ಲರೂ ನಮಗೆ ಏನಾಗುತ್ತೆ, ಅದರಿಂದ ತೊಂದರೆ ಆಗುತ್ತಾ, ದೊಡ್ಡವ್ರನ್ನ ಕೇಳಿ, ದೊಡ್ಡವ್ರನ್ನ ಕೇಳಿ ಯಾವುದೇ ಆಯಿತು ನಿಮಗೆ ನೀವು ನಿರ್ಧಾರ ತೊಗೋಬೇಡಿ, ಯಾಕಂದರೆ ನಿಮಗೇನು ಗೊತ್ತಿರಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಫಸ್ಟಿಗೆ ಯಾರಿಗೂ ಏನು ಗೊತ್ತಿರಲ್ಲ, ಅದು ದೊಡ್ಡವ್ರನ್ನ ಕೇಳಬೇಕು. ನಾವು ಈ ಥರ ಬಟ್ಟೆಗಳನ್ನ ಹಾಕಿದ್ರೆ ನಮಗೇನು ತೊಂದರೆ ಆಗುತ್ತೆ, ಏನಾಗುತ್ತೆ ಏನಿಲ್ಲ. ಅವ್ರು ನೀವು ಕೇಳೋದೇ ಬೇಡ, ಅವರೇ ಹೇಳ್ತಾರೆ ಗೊತ್ತಿದ್ದರೆ ದೊಡ್ಡವ್ರು ಇದ್ದರೆ. ಇಲ್ದಂಥವ್ರು ಕೇಳಿ ತಿಳ್ಕೊಂಡು ಫಾಲೋ ಮಾಡಿ.
ದಯವಿಟ್ಟು ಹೆವಿಯಾದ ಬಟ್ಟೆಗಳು, ಎಲಾಸ್ಟಿಕ್ ಈ ಥರ ಹೊಟ್ಟೆಗೆ ಅಂಟ್ಕೊಳೋ ಅಂಥವು, ಅದರಿಂದ ದೃಷ್ಟಿಯಾಗೋ ಚಾನ್ಸಸ್ಸೂ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇರೋದು. ಅದು ಇರುತ್ತೆ, ಇದು ಇರುತ್ತೆ. ಕೆಲವೊಂದು ಸಲ ಕಣ್ಣಿಗೆ ಕಲ್ಲು ಕರಗಿತ್ತು ಅಂತ ಹೇಳ್ತಾರೆ ದೊಡ್ಡವರು. ಆ ರೀತಿ ದೃಷ್ಟಿಯಾಗೋದು ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಸ್ವಲ್ಪ ಲೂಸಾದ ಬಟ್ಟೆ ಹಾಕಿದರೆ ನಮಗೂ ಕಂಫರ್ಟಬಲ್ ಆಗಿರುತ್ತೆ, ಮತ್ತು ಆ ಥರ ಏನೂ ತೊಂದರೆನೂ ಬರಲ್ಲ. ನಾವು ಸುಳ್ಳು ಅಂದ್ಕೋಬಾರ್ದು, ಯಾಕಂದರೆ ಅದು ನಿಜವೂ ಆಗ್ತಾ ಇದ್ದಾವೆ. ಕೆಲವೊಂದು ಸರ್ತಿ ನಿಜ ಆಗುತ್ತೆ, ಇನ್ನು ಕೆಲವ್ರಿಗೆ ಏನೂ ಆಗೋಲ್ಲ, ಅದು ಏನೋ ಗೊತ್ತಿಲ್ಲ. ಬಟ್ ನಾವು ನಮ್ದು ಏನಿರುತ್ತೋ, ನಮಗೇನು ದೊಡ್ಡವ್ರು ಏನು ಹೇಳಿರ್ತಾರೋ, ಒಂದು ಸ್ವಲ್ಪ ಡೆಲಿವರಿ ಆಗೋ ತನಕ ನಾವು ಅದನ್ನು ಪಾಲಿಸಬೇಕು. ಯಾಕಂದರೆ ನಮ್ಗೆ ಅವ್ರು ಹೇಳೋದು ನಮ್ಮ ಒಳ್ಳೆಯದಕ್ಕೆ ತಾನೇ. ನಾವು ಕೇಳಬೇಕು, ಏನಾಗಲ್ಲ, ಒಂದು ಮಾತು ಕೇಳಿದರೆ ಏನೂ ಆಗಲ್ಲ. ಯಾಕಂದರೆ ಅವರು ಅನುಭವ ಪಟ್ಟಿರ್ತಾರೆ, ಅದಕ್ಕೋಸ್ಕರ ಅವರು ಹೇಳಿರ್ತಾರೆ. ನಾವು ಅದನ್ನು ತಿಳ್ಕೊಬೇಕು, ತಿಳ್ಕೊಂಡು ಮುಂದುವರಿಬೇಕು, ಆಯಿತಾ? ದಯವಿಟ್ಟು ಈ ತಪ್ಪನ್ನು ಯಾರೂ ಮಾಡಬೇಡಿ. ಈ ಥರ ಬಟ್ಟೆಗಳನ್ನು ಹಾಕಬೇಡಿ. ಎಲಾಸ್ಟಿಕ್ ಆಯಿತು, ಈ ಥರ ಅಂಟ್ಕೊಳೋ ಥರ ಬಟ್ಟೆಗಳು ಇರ್ತಾವಲ್ಲ, ಅವೆಲ್ಲ ಹಾಕಕ್ಕೆ ಹೋಗಬೇಡಿ, ಆಯಿತಾ? ನಿಮಗೆ ಒಳ್ಳೆಯದು. ಸ್ವಲ್ಪ ದಿನ ಅವಾಯ್ಡ್ ಮಾಡಿ ಅಂಥ ಬಟ್ಟೆಗಳನ್ನು. ತೊಂದರೆಗಳು ಜಾಸ್ತಿ ಆಗುತ್ತೆ. ಅಂದರೆ ನಿಮಗೂ ಕಂಫರ್ಟಬಲ್ ಆಗಿರುತ್ತೆ ಲೂಸ್ ಥರ ಬಟ್ಟೆಗಳನ್ನು ಹಾಕಿದರೆ. ನೈಟಿ ಅಂತೂ ಬೆಸ್ಟ್ ಅಂತ ನಾನು ಅಂದ್ಕೊತೀನಿ, ಯಾಕಂದರೆ ಕಂಫರ್ಟಬಲ್ ಆಗಿರುತ್ತೆ ಅದಾದರೆ. ಇನ್ನೊಂದು ಕೆಲವು ಎಲ್ಲಿಗಾರ ಹೋದರೆ ಬಂದರೆ ಆ ಥರ ಸೀರೆ ಆಯಿತು ಉಡ್ಬೋದು, ಅದು ಒಂದು ರೀತಿ ಪರವಾಗಿಲ್ಲ. ಯಾವುದೇ ಕಸಿವು ಆದರೂ ಬಿಗಿಯಾಗಿ ಕಟ್ಕೋಬಾರ್ದು, ಸ್ವಲ್ಪ ಲೂಸನ್ನೇ ಕಟ್ಕೋಬೇಕು. ಸ್ವಲ್ಪ ಆದಷ್ಟು ಲೂಸಾಗೆ ಕಟ್ಕೊಳ್ಳಿ, ಯಾಕಂದರೆ ಆಮೇಲೇನು ತೊಂದರೆ ಆಗಬಾರ್ದು. ನನಗೆ ದೊಡ್ಡವ್ರು ಹೇಳಿದ್ದು ಮೂಗು ಈ ಥರ ಬರುತ್ತೆ ಅಂತ. ಇದು ಒಂಥರ ಕಾಮಿಡಿ ಅನಿಸ್ಬೋದು, ಯಾಕಂದರೆ ಅದು ನಿಜನೇ ಆಗುತ್ತೆ. ಕೆಲವೊಂದು ಸರ್ತಿ ಕೆಲವರಲ್ಲಿ ಆಗುತ್ತೆ. ಆದರೆ ಕೆಲವರು ಹೆಂಗಂದರೆ ಕೆಲವ್ರಿಗೆ ಅಭ್ಯಾಸ ಇರಲ್ವಲ್ಲ, ಅದೇ ರೀತಿ ಅಯ್ಯೋ ಆಗಲ್ಲ ಬಿಡು ಅಂತ ಮಾಡ್ಕೊಂಡಿರ್ತಾರೆ. ಬಟ್ ದೊಡ್ಡವ್ರು ಹೇಳೋದನ್ನು ಒಂದು ಸ್ವಲ್ಪ ದಿನ ಆದರೂ ನಾವು ಒಂದು 9 ತಿಂಗಳು ತಾನೇ ತಡ್ಕೊಂಬಿಟ್ರೆ ಆಯಿತು. ಆಮೇಲೆ ನೀವು ಏನಾದರೂ ಮಾಡಿ, ಅವಾಗ ಬಿಗಿನೇ ಕಟ್ಕೋಬೇಕು ಬಾಣಂತನದಲ್ಲಿ, ಯಾಕಂದರೆ ಹೊಟ್ಟೆ ಬೊಜ್ಜು ಬರಲ್ಲ. ಅದಕ್ಕೋಸ್ಕರ ಈ ವಿಡಿಯೋ ಇಷ್ಟೇ ನೋಡಿ ಫ್ರೆಂಡ್ಸ್. ಏನೋ ಅಂಥದ್ದು ಏನು ದೊಡ್ಡ ವಿಚಾರ ಏನಲ್ಲ ಇದು, ಬಟ್ ತಿಳ್ಕೊಳೋದಕ್ಕೆ ಒಳ್ಳೆಯದು, ತಿಳ್ಕೊಂಡ್ರೆ ಒಳ್ಳೆಯದಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆದಷ್ಟು ಎಲ್ರಿಗೂ ಗೊತ್ತಿರುತ್ತೆ ಅಂದ್ಕೊತೀನಿ, ಗೊತ್ತಿಲ್ಲದವರು ನೋಡಿ, ಗೊತ್ತಿಲ್ಲದವರು ನೋಡಿ, ಈ ರೀತಿ ಫಾಲೋ ಮಾಡಿ. ನನಗೆ ಎಷ್ಟು ಗೊತ್ತಿರುತ್ತೋ ನಾನು ಅಷ್ಟನ್ನು ಹೇಳ್ತೀನಿ. ಗೊತ್ತಿಲ್ಲದನ್ನು ನಾನು ಇನ್ನೊಬ್ಬರ ಕಡೆಯಿಂದ ತಿಳ್ಕೊಂಡೆ ತಾನೇ ಹೇಳೋದು. ನನಗೆ ಅನುಭವ ಆಗಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನು ಇಲ್ಲ. ಈ ವಿಡಿಯೋವನ್ನು ಫುಲ್ ವಿಡಿಯೋ ನೋಡಿದವ್ರಿಗೆ ಎಲ್ರಿಗೂ ಧನ್ಯವಾದಗಳು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಈ ವಿಡಿಯೋ ವಾಚ್ ಮಾಡಿ, ಹಾಗೆ ಒಂದು ಲೈಕ್ ಕೊಟ್ಟು ವಿಡಿಯೋ ಫುಲ್ ನೋಡಿ, ದಯವಿಟ್ಟು ಎಲ್ಲರೂ ಸಹಕರಿಸಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಟೇಕ್ ಕೇರ್, ಬಾಯ್ ಬಾಯ್. ಆದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.